ಸೊ ನಾರ್ಮಲಿ ಈ ಬಿಲ್ ಫ್ರೀ ಸರ್ವಿಸಲ್ಲಿ ಇಲ್ಲಿ ಕೊಟ್ಟಿರೋದೆಲ್ಲ ಕಾಸ್ಟು ಆಗಬಾರ್ದು, ಈ ಚಾರ್ಜಸ್ ಎಲ್ಲ.
ಹಾಂ ಹ್ಞೂ ಹ್ಞೂ
ಬಟ್ ಏನು ಮಾಡ್ತಿದ್ದಾರೆ ಮಾರುತಲ್ಲಿ ಶೋರೂಮ್ ಅವರು, ಇದೆಲ್ಲ ಇನ್ಸ್ಪೆಕ್ಷನ್ಸ್ಗೆ ಅಡಿಷ್ನಲ್ ಕಾಸ್ಟ್ ಹಾಕ್ತಿದ್ದಾರೆ. ಬಿಡ್ರ ಸಡನ್ ಆಗಿ ನೋಡ್ಬಿಟ್ಟು
ನಾನು ಇದೇನಿದು ಆಯಿಲ್ ಇಷ್ಟೊಂದು, ಅಯ್ಯೋ ಎಲ್ಲಿಂದ ಬಂತು? ಇವಾಗ ಗ್ರಾಚಾರ ಹೆಂಗಾಗೈತೆ ಅಂದ್ರೆ, ಗ್ರಾ ಗಾಚಾರ ಅದೇನೋ ಗ್ರಾಚಾರ ಗಾಂಡ್ ಮಾರೈತೋ ಗುದಾಕೆ ಹಾಕರೇಗ ಅಂತ. ಸೊ ಪ್ರಾಬ್ಲಮ್ ಏನಂದ್ರೆ ಗಾಡಿ ಆಫ್ ಆಗ್ತಿದೆಯಂತೆ. ಸರಿ ಅಂದ್ಬಿಟ್ಟು ನನಗೆ ಫೋನ್ ಮಾಡಿದ್ರೆ ಹಿಂಗೆ ಗಾಡಿ ಆಫ್ ಆಗೋಗಿದೆ, ಬನ್ನಿ ಶೋರೂಮ್ಗೆ ಎತ್ಕೊಂಡು ಹೋಗೋಣ ಅಂತ. ಮಾರತಳ್ಳಿ ಶೋರೂಮಲ್ಲಿ ತೊಗೊಂಡೋದ್ರೆ ಸರಿಗೆ ರೆಸ್ಪಾಂಡ್ ಮಾಡಿಲ್ವಂತೆ. ಅದಕ್ಕೆ ಇವಾಗ ಜಯನಗರ್ಗೆ ಹೋಗ್ತಾ ಇದೀವಿ. ಅನ್ಫಾರ್ಚುನೇಟ್ಲಿ ಇವತ್ತೇ ನನ್ನ ಗೋಪ್ರೋ ಸರಿಗೆ ವರ್ಕ್ ಆಗ್ತಿಲ್ಲ, ಅದು ಏನಾಯ್ತು ಅಂತ ಗೊತ್ತಿಲ್ಲ. ಬಟ್ ಇವಾಗ ಟೈಮ್ ವೇಸ್ಟ್ ಮಾಡ್ಕೊಂಡು ಕೂತ್ಕೊಳ್ಳೋಷ್ಟು ಟೈಮ್ ಇಲ್ಲ. ಬಟ್ ಅದಕ್ಕೆ ಇವಾಗ ಹಿಂಗೆ ವ್ಲಾಗ್ ಮಾಡ್ಕೊಂಡು ಹೋಗೋಣ ಅಂತ. ನಮ್ಮ ಜೊತೆ ಗುಣನೂ ಬಂದಿದ್ದಾನೆ ಇವತ್ತು. ಸೊ ಜೈರಾಮು ಅವರ ಫ್ರೆಂಡು.
ಗಾಡಿ ಬನಶಂಕರಿ ಶೋರೂಮ್ ತಗೊಂಡು ಹೋಗ್ತಿದೀವಿ ಈಗ.
ಹಾಂ,
ಪ್ರಾಬ್ಲಮ್ ಆಗಿದೆ, ಮಾರುತಲ್ಲಿ ಅಲ್ಲಿ ಕೊಟ್ರೆ ಅವ್ರು ಸರಿಯಾಗಿ ಏನು ಮಾಡೇ ಇಲ್ಲ, ಸೈಡ್ಗೆ ಇಕ್ಬಿಟ್ಟಿದ್ರು. ಅದಕ್ಕೆ ಇವಾಗ ಬನಶಂಕರಿ ಶೋರೂಮ್ಗೆ ಹೋಗ್ತಾ ಇದ್ದೀವಿ, ಏನಾಗಿದೆ ಅಂತ ನೋಡೋಕ್ಕೆ.
ಗಾಡೀಲಿ ಏನಾಗಿದೆ?
ಗಾಡಿ ನಾರ್ಮಲ್ ಫ್ಯೂಲ್ ಯೂಸ್ ಮಾಡಿದ್ದಕ್ಕೆ ಆಫ್ ಆಗಿಬಿಟ್ಟಿತ್ತು ಗಾಡಿ. ಎವ್ರಿ ಟೂ ತ್ರೀ ಕಿಲೋಮೀಟರ್ಸ್ಗೆ ಆಫ್ ಆಗಿಬಿಡೋದು. ಫೈವ್ ಟೆನ್ ಮಿನಿಟ್ಸ್ ಗ್ಯಾಪ್ ಕೊಟ್ಟರೆ ಆಮೇಲೆ ಕೀ ಆಫ್ ಮಾಡಿಬಿಟ್ಟು ಆಮೇಲೆ ಸ್ಟಾರ್ಟ್ ಆಗೋದು. ಅದಕ್ಕೀಗ ನೋಡ್ಬೇಕೇನು ರಿಯಲ್ ಪ್ರಾಬ್ಲಮ್ ಅಂತ.
ಸೊ ಸ್ನೇಹಿತರೆ, ಈಗ ಫಾಲ್ಕನ್ ಮೋಟಾರ್ಸ್ ಹತ್ರ ಬಂದಿದ್ದೀವಿ ನಾನು ಗುಣ.
ಹೋಗೋಣ ಬನ್ನಿ, ನೋಡ್ತಿದ್ದಾರೆ.
ಏನು ಹೇಳಿದ್ರು? ಮಾಡ್ತಿದ್ದಾರಾ?
ಹಾಂ,
ಎಲ್ಲೋ ಏನೋ ಆಗಿಲ್ಲ ತಾನೇ ಇವಾಗ?
ಇವಾಗೇನು ಸ್ಟಾಪ್ ಆಗಿಲ್ಲ. ಮೊನ್ನೆ ಊರಿಗೆ ಹೋಗಿ ಬರೋವಾಗ ಆಲ್ಮೋಸ್ಟ್ ಟ್ವೆಂಟಿ ಟೈಮ್ಸ್ ಸ್ಟಾಪ್ ಆಗಿದೆ.
ಹಾಂ,
ನಾರ್ಮಲ್ ಫ್ಯೂಲಿಂದನ ಅದು ಏನರಿಂದ ನೋಡ್ಬೇಕು ಇವಾಗ.
ಚೆಕ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಅದು ಹೈ ಕಂಪ್ರೆಷನ್ ಇಂಜನ್ ತಾನ ಅಲ್ಲ ತಾನೆ?
ಹೈ ಕಂಪ್ರೆಷನ್ ಇಂಜಿನೇ ಬ್ರೋ, ಟ್ವಿನ್ ಸಿಲಿಂಡರ್ ಎಲ್ಲ ಬರೋದು ಹೈ ಕಂಪ್ರೆಷನ್ ಇಂಜಿನ್.
ಹೌದಾ? ಮತ್ತು ನಾರ್ಮಲ್ ಬೇರೆ ಯೂಸ್ ಮಾಡೋರ್ಗೇನು ಇಶ್ಯೂ ಬಂದಿಲ್ಲ ಏನೋ ಇವಾಗ ನೋಡ್ಬೇಕು.
ಹ್ಞೂ, ನೀವು ಫಸ್ಟಿಂದ ಅದನ್ನೇ ಹಾಕ್ಸ್ತಿದ್ರಾ
ಇಲ್ಲ ಇಲ್ಲ, ಫಸ್ಟ್ ನಾರ್ಮಲ್ ಹಾಕಿದಾಗ ಅವರು ಪವರ್ ಹಾಕ್ಸಿ ಅಂತಿದ್ರು. ಅದಾದ್ಮೇಲೆ ಪವರೇ ಯೂಸ್ ಮಾಡ್ತಾ ಇದ್ವಿ. One time suddenly one time ಇವಾಗ ರೀಸೆಂಟಾಗಿ ಹಾಕಿದಾಗ ಫುಲ್ ಟ್ಯಾಂಕ್ ಹಾಕ್ಸಿದ್ವಿ. ಆಲ್ಮೋಸ್ಟ್ ಟ್ವೆಂಟಿ ಟೈಮ್ಸ್ ಸ್ಟಾಪ್ ಆಗಿದೆ. Every two three kilometre stop ಆಗೋದು. ಆಮೇಲೆ ಕೀ ಆಫ್ ಮಾಡಿ ಒಂದು ಫೈವ್ ಟೆನ್ ಮಿನಿಟ್ಸ್ ಸ್ಟಾಪ್ ಮಾಡಿ ಸೈಡ್ಗೆ ಇಕ್ಕಿದ್ರೆ ಆಮೇಲೆ ಸ್ಟಾರ್ಟ್ ಆಗೋದು. ಮತ್ತೆ ಟೂ ತ್ರೀ ಕಿಲೋಮೀಟರ್ಸ್ಗೆ ಸ್ಟಾಪ್ ಆಗ್ಬಿಡೋದು. ಟಾರ್ಚರ್ ಆಯಿತು. ಒಟ್ಟಿನಲ್ಲಿ ಒಂದು ಟೂ ಹಂಡ್ರೆಡ್ ಕಿಲೋಮೀಟರ್ಸ್ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಬಂದ್ವಿ. ಆ ಮಾರುತಲ್ಲಿ ಶೋರೂಮ್ ಅವರು ತುಂಬ ದರಿದ್ರ, ಯಾಕೆ ಹೇಳ್ತೀರಾ ರೆಸ್ಪಾನ್ಸ್ ಇಲ್ಲ. ಆದ್ರೂ ಇನ್ನೂ ಸಾಲ್ವ್ ಮಾಡಿಕೊಟ್ಟಿಲ್ಲ. ಆಲ್ಮೋಸ್ಟ್ ಒನ್ ವೀಕ್ ಆಗ್ತಿದೆ ಗಾಡಿ ಕೊಟ್ಬಿಟ್ಟು.
ಬ್ರೋ? ನಿಮ್ಮ ನಿಮ್ಮ ನಿಮ್ಮೊಬ್ರದೇ ಅಂತಲ್ಲ, ಎಲ್ರದ್ದು ಅಷ್ಟೇನೆ, ಎಲ್ಲರೂ ಅದೇ ಹೇಳೋದು, ಅಲ್ಲಿದು ಪ್ರಾಬ್ಲಮ್ಮು ಇದೆ, ಪ್ರಾಬ್ಲಮ್ ಇದೆ.
ಏನೇನೋ ರೀಸನ್ಸ್ ಕೊಡ್ತಿದ್ದಾರೆ.
ಹಾಂ
ಈವೆನ್ ಸೇಲ್ಸ್ ಅಷ್ಟೇ. ಸೇಲ್ಸು ಅಲ್ಲಿ ಟೆಸ್ಟ್ ರೈಡ್ ನಾನು ಫಸ್ಟ್ ತೊಗೊಂಡಿದ್ದು ಅಲ್ಲೇ. ಅದು ಟೆಸ್ಟ್ ರೈಡು ಸರಿಯಾಗಿ ಆಗಿಲ್ಲ, ಜಸ್ಟ್ ಒಂದು ಸ್ವಲ್ಪ ದೂರ ಅಷ್ಟೇ ಒಂದು ರೌಂಡ್ಗೆ. ಅದಾದಮೇಲೆ ಗಾಡಿ ಯಾವಾಗ ಕೊಡ್ತೀರಾ ಅಂದರೆ ಬುಕ್ಕಿಂಗ್ ಆದಮೇಲೆ ಅವರು ಕಾಲ್ ಪಿಕ್ ಮಾಡಲ್ಲ.
ರೆಸ್ಪಾಂಡ್ ಆಗೋದೇ ಇಲ್ಲ. ಅವ್ರು ಕಾಲ್ ಬ್ಯಾಕು ಮಾಡಲ್ಲ, ಕಾಲ್ ಪಿಕ್ ಮಾಡೋದೇ ಇಲ್ಲ. ಅದು ಆ ಥರ ಆಯ್ತು ಅಂದರೆ ನಾನು ಇಲ್ಲಿ ಬಂದು ತೊಗೊಂಡೆ ಗಾಡಿನ. ಸರ್ವಿಸ್ ಎಲ್ಲ ಇಲ್ಲೇ ಮಾಡಿಸ್ಕೊಂಡೆ.
ಹ್ಮ್
ಒಂದು ಸ್ಮಾಲ್ ಇಶ್ಯೂ, ನಾನು ಅಷ್ಟು ಟ್ರಾವೆಲ್ ಮಾಡೋಕ್ಕಾಗಿಲ್ಲ ಅಂತ ಅಲ್ಲಿ ಕೊಟ್ಟೆ. ಒನ್ ವೀಕ್ ಆಯಿತು ಗಾಡಿನ ನನ್ನ ಮನೇಲಿ ಕೂಡ ಒನ್ ವೀಕ್ ಯಾವತ್ತೂ ನಿಲ್ಸಿಲ್ಲ, ಅವರು ಶೋರೂಮಲ್ಲಿ ನಿಲ್ಸ್ಕೊಂಡಿದ್ದಾರೆ ಅವ್ರ ಮನೆ ಥರ. ಒನ್ ವೀಕಲ್ಲಿ ನಿಲ್ಲಿಸಿ ನನಗಿನ್ನ ಬೇಜಾರು ಹೊಡಿತು, ಕಾಲ್ ಪಿಕ್ ಮಾಡಿಲ್ಲ, ರೆಸ್ಪಾಂಡ್ ಮಾಡಿಲ್ಲ, ಅದು ಕರೆಕ್ಟಾಗಿ ಸಾಲ್ವೂ ಆಗಿಲ್ಲ. ಹೋಗಿ ನೋಡಿದ್ರೆ ಅವ್ರು ನಾನು ಕೊಟ್ಟಿರೋ ದಿನ ಎಲ್ಲಿ ನಿಲ್ಸಿದ್ರೋ ಕರೆಕ್ಟಾಗಿ ಅಲ್ಲೇ ಇತ್ತು ಗಾಡಿ.
ನೋಡಿದೆ ವಿಡಿಯೋದಲ್ಲಿ ಕಳ್ಸಿದ್ರಲ್ಲ.
ಇವಾಗ ಗಾಡಿ ಅಲ್ಲಿಂದ ನಾನು ತಗೊಂಬರೋವಾಗ ಅವಾಗ ಕೇಳ್ತಾರೆ ಇಶ್ಯೂ ಏನು ಅಂತ. ಇವಾಗ ನೋಡ್ಕೊಡು, ನಾನು ರಿಸಾಲ್ವ್ ಮಾಡ್ಕೊಡ್ತೀನಿ ಟೂ ಅವರ್ಸಲ್ಲಿ ಅಂತ. ಒಂದು ವಾರದಲ್ಲಿ ಏನು ಕಿತ್ತಿದ್ರು? ಟೂ ಅವರ್ಸಲ್ಲಿ ಕಂಪ್ಲೀಟ್ ಮಾಡೋರು ಒಂದು ವಾರ ಏನಕ್ಕೆ ಇಟ್ಕೊಂಡಿದ್ರು ಗಾಡಿನಲ್ಲಿ?
ನಾನು ಅದಕ್ಕೆ ಹೇಳಿದ್ದು ತೆಗೆದುಬಿಡಿ ಅಲ್ಲಿಂದ ಗಾಡಿ, ನೋಡ್ಕೊಳ್ಳೋಣ ಅಂತ.
ಇವಾಗ ಕೊಟ್ಟಿದ್ದೀನಿ ಪುನೀತ್ ಅಂತ ಅವರು. ಇಲ್ಲೆಲ್ಲ ನನಗೆ ಯಾವತ್ತೂ ಪ್ರಾಬ್ಲಮ್ ಮಾಡಿಲ್ಲ, ಟೈಮ್ ಟು ಟೈಮ್ ಕ್ಲಿಯರ್ ಮಾಡಿಕೊಟ್ಟಿದ್ದಾರೆ. ಕೆಳಗಡೆ ಕೊಟ್ಟಿದ್ದೀನಿ, ಇವಾಗ ನೋಡಬೇಕು ಅದು ಏನಾಗಿದೆ ಅಂತ.
ಹ್ಞೂ, ಇಲ್ಲಿದು ಫೀಡ್ಬ್ಯಾಕ್ ಚೆನ್ನಾಗಿದೆ ಬ್ರೋ.
ಕೆಳಗಡೆ ಕೊಟ್ಟಿದ್ದೀನಿ ಗಾಡಿ. ವಿಶ್ವ ಮತ್ತು ಪುನೀತ್ ಇಬ್ಬರು ಇದ್ದಾರೆ, ಪ್ರೋಸ್ ಇಬ್ಬರು ಇದ್ದಾರೆ.
ನಿಮ್ದು ಹಿಂಗಿರ್ಲಿ, ನನ್ ನೋಡಿ ಬನ್ನಿ. ನಂದು ಬ್ರೇಕ್ ಆಯಿಲೇ ಔಟು. ಏನಕ್ಕೆ ಹಂಗಾಯ್ತು ಅಂತ ಗೊತ್ತಿಲ್ಲ. ಬ್ರೇಕ್ ಆಯಿಲ್ ಆಚೆ ಬರ್ತಾ ಇದೆ, ನೆಲ ಲೀಕ್ ಆಗಿದೆ. ಅಲ್ಲಿ ಸಡನ್ ಆಗಿ ಪಂಪ್ ಮಾಡ್ದೆ ಹಿಂಗೆ,
ಅಲ್ಲಿ ಯಮಲೂರು ಸಿಗ್ನಲ್ ಆದ್ಮೇಲೆ ಪಂಪ್ ಬಂತಲ್ಲ ಒಂದು, ಅಲ್ಲಿ ಅಲ್ಲಿ ಬಂತ ಎಲ್ಲ ಆಚೆ.
ಬಟ್ ಸ್ಟಿಲ್ ಏನಕ್ಕೆ ಆಗೋದು ಅದು?
ಏನಕ್ಕಾಯ್ತು ಅಂತ ಗೊತ್ತಿಲ್ಲ. ಅದೇ ಇವಾಗ ಚೇತ್ ಅದೇ ಇವಾಗ ಚೇತನಿಗೆ ಫೋನ್ ಮಾಡ್ತೀನಿ, ಏನ್ ಹೇಳ್ತಾರೆ ನೋಡೋಣ.
ಲೂಸು ಇಲ್ಲ. ಭಯ ಬಿದ್ಬೇಡ್ರ, ಸಡನ್ ಆಗಿ ನೋಡ್ಬಿಟ್ಟು.
ನಾನು ಇದೇನಿದು ಆಯಿಲ್ ಇಷ್ಟೊಂದು, ಅಯ್ಯೋ ಎಲ್ಲಿಂದ ಬಂತು?
ನಾನ್ ಫಸ್ಟ್ ನೀರ್ ಅನ್ಕೊಂಡಿದ್ದೆ, ಆಮೇಲೆ ಕೇಳಿಲ್ಲ. ಸರಿ ನೀರ್ ಬಿದ್ದಿರುತ್ತೆ, ಲಾರಿಯಿಂದ ಬೀಳ್ತಾವಲ್ಲ ಟ್ಯಾಂಕರ್ ಇಂದ.
ನಾನು ಅದನ್ನ ಅನ್ಕೊಂಡೆ, ಸಡನ್ ಆಗಿ ನೀವು ತೋರಿಸಿದ್ರಲ್ಲ ನೀರು ಅನ್ಕೊಂಡೆ.
ಆಮೇಲೆ ಅಭಿಬ್ರ ಗುಣ ಲೀಕ್ ಏನೋ ಲೀಕ್ ಆಗ್ತಿದೆ ಅಂತಿದ್ರು, ಅವಾಗ ಗೊತ್ತಾಗಿತ್ತು ಇದು ಬ್ರೇಕ್ ಬ್ರೇಕ್ ಆಯಿಲ್ ಲೀಕ್ ಆಗ್ತಿದೆ.
ಇವಾಗ ಗ್ರಾಚಾರ ಹೆಂಗಾಗೈತೆ ಅಂದ್ರೆ, ಗ್ರಾ ಗಾಚಾರ ಅದೇನೋ ಗ್ರಾಚಾರ ಗಾಂಡ್ ಮಾರೈತೋ ಗುದಾಕೆ ಹಾಕರೇಗ ಅಂತ. ನನ್ ಗೋಪ್ರೋ ಗೋಪ್ರೋನು ವರ್ಕ್ ಆಗ್ತಾ ಇಲ್ಲ.
ಇಬ್ರಿಗೂ ಒಂದೇ ಸಲ, ಇಬ್ರಿಗೂ ಒಂದೇ ಸಲ ಏನೇನೋ ಆಗ್ತಿದೆ.
ಎಲ್ಲ ಒಟ್ಟಿಗೆ ಕೈ ಕೊಳ್ಳೋದು.
ಗೋಪುರ ಸುಮ್ಮನೆ ಹಿಂಗೆ ಫಿಫ್ಟಿ ಸೆವೆನ್ ಅಂತ ಬಂದಿದೆ, ಆನು ಆಗ್ತಾ ಇಲ್ಲ, ಆಫ್ ಆಗ್ತಾ ಇಲ್ಲ, ಸ್ಟಕ್ ಆಗ್ಬಿಡೈತೆ. ಊಟ ಬೇರೆ ಮಾಡಿಲ್ಲ, ಹೊಟ್ಟೆ ಬೇರೆ ಸಿಕ್ಕಾಪಟ್ಟೆ ಹಸಿತೈತೆ. ಗುಣ, ಹೊಟ್ಟೆ ಹಸಿತೈತಾ?
ಊಟ ಮಾಡಿಲ್ಲ ನೀವು?
ನಾನು ಊಟ ಮಾಡಿಲ್ಲ, ಅರ್ಜೆಂಟ್ ಅರ್ಜೆಂಟಾಗಿ ಬಂದ್ಬಿಟ್ಟೆ. ಹೇಳಿದ್ರ ಫೋನ್ ಬೇರೆ ಮಾಡಿದ್ರ ಅದೊಂದು ಟೆನ್ಷನ್ ಆಯ್ತು.
ನಾನು ಅವನ ಜೊತೆ ಅವನ ಜೊತೆ ಪಫ್ ಒಂದ್ ಪಫ್ ತಿಂದಿದ್ದಷ್ಟೇ.
ಆಮೇಲೆ ಅಂಕಿ ಅಂಕಿ ಬಾಸ್ ಬಿ ಬಾಸ್ ಹಾ ಒಂದು ಪಫ್ ತಿಂದಿದ್ದಷ್ಟೇ, ನಾನು ತಿಂದಿಲ್ಲ ಏನೂ. ಹಂಗೆ ಸ್ನಾನ ಮಾಡ್ಕೊಂಡಿದ್ದು ಬಂದಿದ್ದು. ಬನ್ನಿ ಒಳಗಡೆ ಹೋಗೋಣ, ಗಾಡಿ ಕೊಟ್ಟಿದಾರಂತೆ, ಏನ್ ಮಾಡ್ತಾರೋ ಗೊತ್ತಿಲ್ಲ. Let me see.
ಊರಿಗೆ ಹೋದ್ಮೇಲೆ ನನ್ಗೆ ಅಲ್ಲಿ ಬೇಜಾರು, ಅಷ್ಟು ದುಡ್ಡು ಕೊಟ್ಟು ಗಾಡಿ ತಗೊಂಡು ಊರಲ್ಲಿ ಸಡನ್ ಆಗಿ ಆಫ್ ಆಗಿಬಿಟ್ರೆ ಬೇಜಾರಲ್ವಾ? ಅಷ್ಟು ದುಡ್ಡು ಕೊಟ್ಟು ಕೊಟ್ಟು ತಗೊಂಡು ಸಡನ್ ಸಡನ್ ಆಗಿ ಆಫ್ ಆಗಿಬಿಟ್ರೆ ಎಲ್ಲರೂ ಇವನು ಎಷ್ಟು ದುಡ್ಡು ಕೊಟ್ಬಿಟ್ಟು ಸಡನ್ ಆಗಿ ಗಾಡಿ ಆಫ್ ಆಗುತ್ತೆ ತಗೊಂಬಂದ ಸೆಕೆಂಡ್ ಥರ ಅನ್ನೋ ಥರ ಫೀಲ್. ಊರಲ್ಲೇ ಬಿಟ್ಬಿಟ್ಟು ಬಂದ್ಬಿಡೋಣ ಗಾಡಿ ಅನ್ನೋ ಅಷ್ಟು ಬೇಜಾರಾಯ್ತು ಬ್ರೋ. ಮತ್ತೆ ಏನೋ ಕಷ್ಟ ಬಿದ್ಕೊಂಡು ಊರು ಬೆಂಗಳೂರು ತಗೊಂಬಂದ್ವಿ. ಬೆಂಗಳೂರಿಗಿನ್ನ ಹಂಡ್ರೆಡ್ ಕಿಲೋಮೀಟರ್ಸು ಇತ್ತು. ಸೊ ಅಂದರೆ ಇಲ್ಲಿಂದ fifty kilometres R S A free ಇರುತ್ತೆ ರೋಡ್ ಸೈಡ್ ಅಸಿಸ್ಟೆಂಟು. ಅಲ್ಲಿಂದ ಐವತ್ತು ಕಿಲೋಮೀಟರ್ ಜಾಸ್ತಿ ಇದೆ ಅಂತ ಅವನು ಐದು ಸಾವಿರ ಆರು ಸಾವಿರ ಕೇಳ್ದ. ಬಿಡಪ್ಪ, ನಾನು ಇನ್ನೂರು ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಬಂದ್ಬಿಡ್ತೀನಿ, ಬೆಂಗಳೂರು ಬಂದಮೇಲೆ ಕೊಡ್ತೀನಿ ಅಂತ ಬೆಂಗಳೂರು ತೊಗೊಂಬಂದು ಮಾರತಳ್ಳಿ ಶೋರೂಮ್ ಕೊಟ್ಟೆ. ಅಲ್ಲಿ ನೋಡಿದ್ರೆ ಮುಗೀತು. ಅಲ್ಲಿ ಕೊಟ್ಟರು ಒಂದು ವಾರ ವಿತ್ ಪಾರ್ಕಿಂಗ್ ಬ್ರೋ.
ಸೊ ನಾರ್ಮಲಿ ಈ ಬಿಲ್ ಫ್ರೀ ಸರ್ವಿಸಲ್ಲಿ ಇಲ್ಲಿ ಕೊಟ್ಟಿರೋದೆಲ್ಲ ಕಾಸ್ಟು ಆಗಬಾರ್ದು, ಈ ಚಾರ್ಜಸ್ ಎಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ಬಟ್ ಏನು ಮಾಡ್ತಿದ್ದಾರೆ ಮಾರುತಲ್ಲಿ ಶೋರೂಮ್ ಅವರು, ಇದೆಲ್ಲ ಇನ್ಸ್ಪೆಕ್ಷನ್ಸ್ಗೆ ಅಡಿಷ್ನಲ್ ಕಾಸ್ಟ್ ಹಾಕ್ತಿದ್ದಾರೆ.
ಹ್ಞೂ
ಲೇಬರ್ ಚಾರ್ಜ್ ಹಾಕ್ತೀರಾ, ಇದು ಅಡಿಷ್ನಲ್ ಕಾಸ್ಟ್ಗೆಲ್ಲ ಕಾಸ್ಟ್ಲಿನೆಸ್ ಹಾಕ್ತಿದ್ದಾರೆ. ನಾನು ಇವಾಗ ಏರಿಯಾ ಮ್ಯಾನೇಜರ್ ಹತ್ರ ಹೋಗ್ಬಿಟ್ಟು ಮಾತಾಡ್ಬಿಟ್ಟು ಬರ್ತೀನಿ.
ಸರಿ ಹೋಗ್ರಿ, ಆಲ್ the best.
ಹಾಂ, ಗಾಡಿ ಬಂದ್ಬಿಟ್ಟು ಇಶ್ಯೂ ಚೆಕ್ ಮಾಡ್ತಿದ್ದಾರೆ ಇನ್ನ.
ಹಾಂ
ಒಂದು ಅವರು ಫ್ಯೂಲ್ದೆಲ್ಲ ಕ್ಲೀನಪ್ ಮಾಡಿಬಿಟ್ಟು ಮತ್ತೆ ಕ್ಲೀನಪ್ ಮಾಡಿಬಿಟ್ಟು ಚೆಕ್ ಮಾಡ್ತಾರಂತೆ.
ಹ್ಞೂ
ಚೆಕ್ ಮಾಡಿಬಿಟ್ಟು ಅವ್ರು ಓಡಿಸಿ ಅದು ಸ್ಟಾಪ್ ಆದರೆ ಮತ್ತೆ ಸ್ಟಾಪ್ ಆಗುತ್ತಿಲ್ಲ ನೋಡಿಬಿಟ್ಟು ಕೊಡ್ತಾರಂತೆ, ಎಲ್ಲ ಸೆನ್ಸಸ್ಸು ಚೆಕ್ ಮಾಡಿಬಿಟ್ಟು. ಅದ್ರ ಅಷ್ಟೊತ್ತವರೆಗೂ ನನಗೊಂದು ಅಡಿಷ್ನಲ್ ಅಂದರೆ ಸೇಮ್ ವೆಹಿಕಲ್ಲೇ ಬೇರೆದು ಕೊಡ್ತಿದ್ದಾರೆ ಅವರು, ಅಡಿಷ್ನಲ್ ವೆಹಿಕಲ್ದು. ಅದನ್ನು ಯೂಸ್ ಮಾಡಿ ನಾವು ಮತ್ತೆ ಕಾಲ್ ಮಾಡಿ ಕರಿತೀವಿ, ಅವಾಗ ಬಂದು ತೊಗೊಂಡೋಗಿ ನಾವೆಲ್ಲ ಪ್ಯೂರಾಗಿ ಚೆಕ್ ಮಾಡಿಬಿಟ್ಟು ಕೊಡ್ತೀವಿ ಅಂತ ಹೇಳ್ತೀವಿ.
ಸರಿ, ಹಂಗೆ ಮಾಡಿರಿ, ಎಲ್ಲ ಫುಲ್ ನೀಟಾಗಿ ರೆಕ್ಟಿಫೈ ಆಗಲಿ ಅಂತ.
ಹಾಂ ಹಾಂ ಇವಾಗೆಲ್ಲ ಚೆಕ್ ಮಾಡ್ತಿದ್ದಾರೆ. ಆ್ಯಂಡ್ ಎ ಬಿ ಎಸ್ ಕ್ಯಾಲಿಬ್ರೇಷನ್ಸ್ದು ಮತ್ತೆ ಇನ್ನೊಂದ್ಸಲ ಅಪ್ಡೇಟ್ ಮಾಡ್ತೀನಿ ಅಂದರು. ಅದೇ ಫೇಡಿಂಗ್ದು ಅದು ಇನ್ನೊಂದ್ಸಲ ಅಪ್ಡೇಟ್ ಮಾಡ್ತೀನಿ ಅಂದರು. ಅದು ಬಿಟ್ಬಿಟ್ಟು
ಸೊ ನೋಡಿದ್ರಲ್ಲ, ಈ ಥರ ಇತ್ತು. ಸೊ ಇವ್ರಿಗೆ ನಾಳೆ ನಾಳೆ ಯಾವಾಗ ನಾಳೆನ ನಾಳಿದ್ದ ಬರೋದು
ನಾಳೆ ಅವರು ಓಡಿಸ್ಬಿಟ್ಟು ಫುಲ್ ಟ್ಯಾಂಕ್ ಮಾಡಿಸಿ ಕೊಡ್ತಾರೆ.
ಕೊಡ್ತಾರೆ. ಓಕೆ, ಸೊ ಅವರೆಲ್ಲ ಇವಾಗ ರಿಸರ್ಚ್ ಮಾಡ್ತಾರೆ. ರಿಸರ್ಚ್ ಅಂದರೆ ತೊಗೊಂಡೋಗಿ ಅವರೇ ನೀಟಾಗೆಲ್ಲ ಟ್ರಯಲ್ ಎಲ್ಲ ನೋಡ್ತಾರೆ. ನೋಡಿದಾದಮೇಲೆ
ಅದು ಪ್ರಾಬಬ್ಲಿ ಪೆಟ್ರೋಲ್ದೇ.
ಪೆಟ್ರೋಲ್ದು ಇರುತ್ತೆ, ಕ್ಯಾಪುಗೆ ಒಂಚೂರು ಏರ್ ಹೋಗಿಲ್ಲ ಅಂದರೂ ಇರುತ್ತೆ.
ನಾವು ಅದನ್ನು ಟ್ರೈ ಮಾಡ್ತೀವಿ ಬ್ರೋ, ಏರ್ದಲ್ಲ.
ನೋಡೋಣ, ಇವಾಗ ಗೊತ್ತಾಗುತ್ತೆ.
ಹಾಂ, ಸೊ ಅವರು
ಯಾಕೆಂದರೆ ಇವಾಗ ಇವರು ಏರಿಯಾ ಮ್ಯಾನೇಜರು ಟ್ರಯಲ್ ತೊಗೊಂಡೋದ್ರೆ ಗೊತ್ತಾಗುತ್ತೆ ಏನು ಎತ್ತ ಪ್ರಾಬ್ಲಮ್ಸ್ ಎಲ್ಲ. ಅವ್ರು ತೊಗೊಂಡೋಗ್ತಾರೋ ಬೇರೆಯವ್ರು ತೊಗೊಂಡೋಗ್ತಾರೋ ಗೊತ್ತಿಲ್ಲ.
ಏರಿಯಾ ಮ್ಯಾನೇಜರ್ ರೆಸ್ಪಾನ್ಸ್ ಮಾಡ್ತಿರೋದು ಬೇರೆ. ಆ್ಯಕ್ಚುಲಿ ಈ ಶೋರೂಮಲ್ಲಿ ಸ್ವಲ್ಪ ಚಾರ್ಜಸ್ ಇರುತ್ತಲ್ವಾ, let's say break ಇನ್ಸ್ಪೆಕ್ಷನ್ಸ್ದು, software update, ಇವರು ಏನು ಚಾರ್ಜ್ ಮಾಡ್ತಿಲ್ಲ.
ಹ್ಞೂ ಹ್ಞೂ
ಬಟ್ ಅವೆಂತ್ ಗಾರ್ಡ್ ನಿಮಗೆ ಎಲ್ಲದಕ್ಕೂ ಚಾರ್ಜಸ್ ಮಾಡ್ತಿದೆ, ಸರಿನಾ? ಇವಾಗ ಬ್ರೇಕ್ಸ್ದು ಇನ್ಸ್ಪೆಕ್ಷನ್ ಮಾಡಿದ್ರೆ ಸೊ ಅದು ಲೇಬರ್ ತಾನೆ, ಲೇಬರ್ ಫ್ರೀ ತಾನೆ, ಫ್ರೀ ಆಫ್ ಕಾಸ್ಟ್, ಬಟ್ ಅವ್ರು ಚಾರ್ಜ್ ಮಾಡ್ತಿದ್ದಾರೆ. ನಾನು ಅದನ್ನ ಇವ್ರು ಕೇಳಿದೆ, ನಾನು ಅದನ್ನು ಸಾರ್ಟ್ ಔಟ್ ಮಾಡ್ತೀನಿ ಅಂತ. ಅದು ಬಿಟ್ಬಿಟ್ಟು ಇವ್ರಿಗೆ ಹೇಳ್ತಾರೆ ಅವರು, ನೀವು ಸಾಫ್ಟ್ವೇರ್ ಅಪ್ಡೇಟ್ ಏನೇ ಮಾಡಿದ್ರು, ಅಡಿಷ್ನಲ್ ಚೆಕಪ್ಸ್ ಏನೇ ಮಾಡಿದ್ರು ಅದಕ್ಕೆ ಚಾರ್ಜಸ್ ಇದೆ, ನೀವು ಆಗ್ಬೇಕಂತ ಇವ್ರು ಇವ್ರಿಗೆ ಹೇಳ್ತಿದ್ದಾರೆ. ಅಂದರೆ ಎಸ್ ಏರಿಯಾ ಅವರು ಮ್ಯಾನೇಜರ್ ಬಂದ್ಬಿಟ್ಟು ಈ ಶೋರೂಮ್ ಅವ್ರಿಗೆ ಹೇಳ್ತಿದ್ದಾರೆ. ಈ ಶೋರೂಮ್ ಅವರು ಚಾರ್ಜ್ ಮಾಡ್ತಿಲ್ಲ ಕಸ್ಟಮರ್ಗೋಸ್ಕರ, ಇವ್ರು ಅದು ಚಾರ್ಜ್ ಮಾಡಿ ಅಂತ ಹೇಳ್ತಿದ್ದಾರೆ ಇದು ಗೊತ್ತಾದ್ಮೇಲೆ. ಬಟ್ ಅವಂತ್ ಗಾರ್ಡ್ ಅವರು ಇವ್ರು ಹೇಳೋದೇ ಬೇಕಾಗಿಲ್ಲ
ಅವ್ರು ಆಲ್ರೆಡಿ ಮಾಡಿದಾರಾ?
ಅಡಿಷ್ನಲ್.
ಹಾಂ ಗುಣ, let's go. ಹೆಂಗೋ ಕ್ಯಾಮ್ರಾ ವರ್ಕ್ ಆಯ್ತೈತೆ, ನನ್ಗೆ ಅದೇ ಖುಷಿ. ಇಲ್ಲ ಮೂವತ್ತು ಸಾವಿರ ರೂಪಾಯಿ ಬಂಡವಾಳ ಹಾಕ್ಬೇಕಾಯ್ತು. ಏನೋ ಇದು jam. What is this bro?
Bangalore top.
ನೀಟಾಗಿ ವರ್ಕ್ ಆಯ್ತೈತೆ, నేను ನೋಡೋಣ ಬ್ರೋ.
ಬಾಯ್.
ನಿನ್ನ ಅರ್ಧ ಆದರೂ ಮಾಡು ಈ ಮನುಷ್ಯನ.
ಇವಾಗ ಅದೇ ಕೆಲಸ, ನಾವು ನಿಮ್ಮ ಥರ ಫಿಟ್ ಆಗಿಬಿಡ್ತೀವಿ ನೋಡ್ರಿ.
ಟೈಮ್ ಇದೆ.
ಅಲ್ಲ ಅಲ್ಲ, ಈ ಮನುಷ್ಯನ ಒಂಚೂರು ದಪ್ಪ ಮಾಡು.
ಏಯ್ ಚದಿದೆ. ಸರಿ ಬ್ರೋ,
ಸರಿ ಓಕೆ, ಬರೋಣ. ನನಗೆ ಅಪ್ಡೇಟ್ ಹೇಳು ಬ್ರೋ ಏನಾಗುತ್ತೆ ಅಂತ. ಇಲ್ಲ ರೈಡ್ ಹೋಗೋಣ ಬಂದಮೇಲೆ, ಹೋಗೋಣ ರೈಡು ಹಿಂಗೆ ಸಂಜೆ ಮೇಲೆ ಹೋಗೋಣ.
ಮಾಡ್ತೀನಿ ನಾನು.
ಗಾಡಿ ತೊಗೊಂಡಾಗ ಚೆಕ್ ಮಾಡಿಬಿಟ್ಟು ನಿಮ್ಗೆ ಕಾಲ್ ಮಾಡ್ತೀನಿ, ವರ್ಕ್ ಆಗ್ತಿದೆ ಅಂತ.
ಹಾಂ ಡನ್. ತಂದ ಮೇಲೆ ಗೊತ್ತಾಗುತ್ತೆ ಒಂದು ಸಲ ಹೈವೇಗೆ ಹೋಗೋಣ.
ಸ್ಕ್ರೀನ್ಶಾಟ್ ಬೇಕಾದು ಕಾಲ್ದು ಕಳ್ಸಿದ್ದೀನಲ್ಲ ಇದೇನು
ಏನದು ಕಳಿಸಿದ್ದೀರಲ್ಲ ಇನ್ನೇನು ಬ್ರೋ. ಅಲ್ಲಿ ಹೋದರೆ ಇದೇ ಕತೆ, ಸುಮಾರು ಜನ ಆ ಥರ ಮೆಸೇಜ್ ಇದೆ ನನ್ನ ಹತ್ರನೂ. ಆ ಗ್ರೂಪಲ್ಲೆಲ್ಲ ನಮ್ಮ ಫ್ರೆಂಡ್ ಇನ್ನೊಬ್ಬ ತೊಗೊಂಡಿದ್ದಾನೆ.
ಆಯಿತು. ಇವಾಗ ಲೇಟ್ ಆದರೂ ಪರವಾಗಿಲ್ಲ ಬ್ರೋ.
ಪಿಟ್ಟಾಕ್ರಿ ಇವಾಗ ಅವ್ರದ್ದಾಗೋಗ್ಲಿ, ಅವ್ರು ಹೆಂಗಾನ ಸತ್ಕೊಳ್ಳಿ, ಇಲ್ಲಿ ನೀಟಾಗಿ ರೆಡಿ ಮಾಡಿಸ್ಕೊಳ್ಳಿ. ಇಲ್ಲಿ ಅಟ್ಲೀಸ್ಟು ರೆಸ್ಪಾಂಡ್ ಎಷ್ಟು ನೀಟಾಗಿ ಮಾಡ್ತಾರೆ, ಅದು ಸ್ಯಾಟಿಸ್ಫ್ಯಾಕ್ಷನ್ ಮೇಯ್ನು.
ಒಟ್ನಲ್ಲಿ ಬೆಳಗ್ಗೆ ಬಂದಿದ್ರೆ ಇಷ್ಟೊತ್ತು ಕೊಡ್ತಿದ್ರು ಗಾಡಿ.
ಕೊಡ್ತಿದ್ರು, ನಾನೇ ಅಲ್ಲ ಲೈಟ್ ಮಾಡಿದ್ದು, ಒಂದೂವರೆ ಅವರ್ ನಾನು ಬೇರೆ ಲೇಟ್ ಮಾಡಿದ್ನಲ್ಲ. ಸರಿ ಓಕೆ, ಲೇಟ್ ಆಗುತ್ತೆ ಬ್ರೋ, ನಾನು ನೋಡ್ತೀನಿ.
ಡನ್ ಡನ್, ಸಿಗೋಣ.
ಬಿ ಟಿ ಎಮ್ ಬೇರೆ ಹೋಗ್ಬೇಕು ನಾನು. ಬಾಯ್ ಬಾಯ್, ಚೂರು ದಪ್ಪ ಆಗು ಬ್ರೋ.
ನೀನು ನೆಕ್ಸ್ಟ್ ಟೈಮ್ ಮೀಟ್ ಆಗೋಷ್ಟರಲ್ಲಿ.
ಹಾಂ ಓಕೆ, ನೋಡ್ತೀನಿ.
ಸರಿ ಸರಿ, ಬಾಯ್.
ಗುಣ ಏನೋ ಇದು ಜಾಮು, ಗುಲಾಬ್ ಜಾಮೂನ್ ಗಲಗಲ ಅಂತೈತೆ. ನಾನು ಗೋಪುರ ಆನ್ ಮಾಡಿದ್ಮೇಲೆ ಸ್ವಲ್ಪ ಸಮಾಧಾನ ಆಯಿತು. ಸೊ ಬನ್ನಿ ಇವಾಗ ಹೋಗೋಣ ಬಿ ಟಿ ಎಮ್ ಲೇಔಟ್ವರೆಗೂ. ಆ್ಯಕ್ಚುಲಿ ಏನಾಯಿತೋ ಗೊತ್ತಿಲ್ಲ, ಮಧ್ಯಾಹ್ನ ನಾನು ಇಲ್ಲಿ ಬರಬೇಕಾದ್ರೆ ಗೋಪುರ ಆನ್ ಮಾಡಿದೆ, ಬಟ್ ಗೋಪುರನೇ ಆನ್ ಆಗ್ತಾಯಿಲ್ಲ. ಏನಿದು?
ಟಿ ಸಿ ಇರ್ಬೋದಣ್ಣ, ಟಿ ಟಿ ಸಿ ಇರ್ಬೋದು.
ಹಾಂ, ಈ ಟಿಶ್ಯೂ ಏನಕ್ಕೆ ಗುಣ? ನಾನು ಇಷ್ಟು ದಿವಸ ಆನೇ ಮಾಡಿಲ್ಲ, ಮೇಯ್ನ್ಲಿ ಅದೇ ಪ್ರಾಬ್ಲಮ್ ಅನಿಸುತ್ತೆ. ಸೊ ಇನ್ಮೇಲೆ ದಿನ ವೀಡಿಯೋಸ್ ಹಾಕಿದ್ರೆ ಏನೂ ಆಗಲ್ಲ.
ನಿಂಜಾ ನಿಂಜಾ ಬಾಯ್
ಎಲ್ಲ ಹಾಕ್ಲಿ ಗಾಡಿ?
ವ್ಲಾಗ್ ಆನ್ ಆಗಿದ್ಯಾ? ಹಲೋ ಹಾಯ್ ಗೈಸ್, ಮೋಹನ್ ಜಯಣ್ಣ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇಲ್ಲ ಹಾಕ್ಲಾ?
ಹಲೋ ಇರುತ್ತೆ.
ಹಲೋ
ಬ್ರೋ, ಎಲ್ಲಿದ್ದೀರಾ?
ಬ್ರೋ, ನಾನು ಮೋಹನ್ ಜಯಣ್ಣ ಮನೇಲಿದ್ದೀನಿ,
ಹೊರಟ್ರಾ ಮೋಹನ್ ಮನೆಗೆ?
ಆಲ್ರೆಡಿ ಬಂದಿದ್ದೀನಿ.
ಆ
ಎಲ್ಲಿದ್ಯಾ?
ಹಲೋ,
ಹಲೋ,
ಎಲ್ಲಿದ್ದೀರಾ ಬ್ರೋ?
ಎಲ್ಲ ಮನೇಲಿ
ಏನ್ ಮಾಡ್ತಾವ್ರ ಅವರು?
ಎಲ್ಲ.
ಅಪ್ಪ ಸ್ವಾಮಿ, ಅಯ್ಯಪ್ಪ ಸ್ವಾಮಿ, ಸಿಲ್ಕ್ ಬೋರ್ಡಿಂದ ಇಲ್ಲಿಗೆ ಬರೋಷ್ಟೊತ್ತಿಗೆ ನನಗೆ ತಲೆ ಕೆಟ್ಟೋಯ್ತು ಸ್ನೇಹಿತರೆ. ಅಯ್ಯೋಯ್ಯಪ್ಪ ಸ್ವಾಮಿ, ಕೆಲ್ಸಕ್ಕೆ ಹೋಗೋರು ಅದು ಹೆಂಗೆ ಹೋಗ್ತಾರೋ ಏನು ಕತೆನೋ ಗೊತ್ತಿಲ್ಲ.
ಹಾಂ
ಬಟ್ ನಮ್ಮ ಗುಣ ಅಂತೂ ಸಿಕ್ಕಾಪಟ್ಟೆ ಸ್ಟ್ರೆಸ್ ಆಗ್ಬಿಟ್ಟವನೆ. ಹೆಂಗಿತ್ತು ಗುಣ ಇವತ್ತಿನ ರೈಡು?
ಅಯ್ಯಪ್ಪ ಬೇಡಪ್ಪ,
ನಾನು ಶತ್ರುಗೂ ಬೇಡ ಗುರು ಈ ವನವಾಸ.
ಏನಾದರೂ ಹೋಗಿದ್ರೆ ಚಿಕ್ಕಬಳ್ಳಾಪುರ ಎರಡು ಮಾತು ಓಡಾಡಿದ್ವಿ.
ಅಯ್ಯೋ ರಾಮ. ಆ್ಯಕ್ಚುಲಿ ನಾವು ಮಾರತಳ್ಳಿ ಬಂದು ಸರಿ ಮುಂದೆ ಹೋಗಿ ಯೂ ಟರ್ನ್ ಹಾಕ್ಕೊಂಡು ಬಂದು ಹಿಂಗೆಲ್ಲ ಬಂದಿದ್ದು. ಓಹೋ ಗಾಡ್, ನೆಕ್ಸ್ಟ್ ಲೆವೆಲ್ ಮಾತ್ರ. ಈ ಒಂದು ಟೈಮಿಂಗ್ಸ್ಗೆ one hour one one and half hour time ನಾವು ಹೈವೇಲಿ ಏನಾದ್ರು ಕೂತ್ಬಿಟ್ರೆ ಒಂದು ಇನ್ನೂರು ಮುನ್ನೂರು ಇನ್ನೂರು ಕಿಲೋಮೀಟ್ರ್ ಅಂತೂ ಆರಾಮಾಗಿ ಹೊಡಿಬೋದು ಎರಡು ಅವರ್ಗೆ. ಸೊ ಆ ಥರ ಇತ್ತು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಬ್ಲಾಗಿಗೆ ಇಷ್ಟ ಆಗಿತ್ತು. ನೀವು ಯಾರಾದ್ರೂ ನನ್ನ ಚಾನಲ್ನ ಹೊಸಬ್ರು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, okay friends, bye, love you all, take care.